SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ, ಜಮ್ಮು ಕಾಶ್ಮೀರದ ದಾಳಿಯ ನಂತರ ಏನ್ ನಡೀತಾ ಇದೆ? ಜಮ್ಮು ಕಾಶ್ಮೀರದ ದಾಳಿಯ ನಂತರ ಭಾರತ ಆಕ್ಷನ್ ಇಳಿಯುತ್ತೆ ಅಂತ ಹೇಳಿ ಮೋದಿ ಸರ್ಕಾರ ಹೇಳಿತ್ತು ಮತ್ತು ಎಲ್ಲರೂ ಕೂಡ ಬಿಜೆಪಿ ಆಕ್ಷನ್ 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 ಅಂತ ಹೇಳಿ. ಆಕ್ಷನ್ ಅಂದ್ರೆ ಯಾವುದು ಇನ್ಆಕ್ಷನ್ ಕೂಡ ಅದು ಇನ್ಆಕ್ಷನ್, ಇನ್ಆಕ್ಷನ್ is action. ಏನು ಮಾಡದೇ ಇರೋದೇ ಮಾಡೋದು ಅಂತ ಹೇಳಿ ಅನ್ನೋ ಕೆಲಸ ಮಾಡೋದು ಅಂತ ಹೇಳಿ ಆಗಿದೆ. ಇಲ್ಲಿ ಇವತ್ತು ಬಹಳ ಇವತ್ತಿನ ಘಟನೆಯನ್ನ ಪ್ರಮುಖ ಒಂದೊಂದೇ ನಾವು ನೋಡ್ತಾ ಹೋದ್ರೆ, ಇವತ್ತಿನ ಮಾಧ್ಯಮಗಳು ಗೋಧಿ ಮೀಡಿಯಾಗಳು ಮತ್ತು ಸತ್ತೋದ ಗುಲಾಮಿ ಮೀಡಿಯಾ ಜನ ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾ ಇದ್ದಾರೆ ಈ ಒಂದು ಭಯೋತ್ಪಾದನೆಗೆ ಪ್ರಾಣ ತ್ಯಾಗ ಮಾಡ್ತಾ ಇದ್ದಾರೆ. Innocent tourist are killed brutally. ಇದನ್ನ ಅಮೆರಿಕ ಮಾಧ್ಯಮ ನ್ಯೂಯಾರ್ಕ್ ಟೈಮ್ಸ್ ಇದನ್ನ ಮಿಲಿಟೆಂಟ್ ಆಕ್ಟ್ ಅಂತ ಹೇಳಿದೆ. ಆದ್ರೆ ಇದು ಮಿಲಿಟೆಂಟ್ ಆಕ್ಟ್ ಅಲ್ಲ, ಟೆರರ್ ಆಕ್ಟ್. ಇದೊಂದು ಮಾಡಿಫೈ ಆಗ್ಬೇಕು. ಅಲ್ಲಿ ಆ ಮಾಧ್ಯಮದ ವಿರುದ್ಧ, ನ್ಯೂಯಾರ್ಕ್ ಟೈಮ್ಸ್ ವಿರುದ್ಧ ಅಲ್ಲಿ ಸರ್ಕಾರ ಕೂಡ, ಅಮೆರಿಕ ಸರ್ಕಾರ ಕೂಡ ತಿರುಗಿ ಬಿದ್ದಿದೆ. ಅದು ಒಂದು. ಎರಡನೇದು, ನಿನ್ನೆ ಆಲ್ ಪಾರ್ಟಿ ಮೀಟಿಂಗ್ ನಡೀತು, ಅಂದ್ರೆ ಸರ್ವ ಪಕ್ಷಗಳ ಸಭೆ ನಡೀತು. ಈ ಸರ್ವ ಪಕ್ಷಗಳ ಸಭೆಯಲ್ಲಿ ರಾಜನಾಥ್ ಸಿಂಗ್, ಗೃಹ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ. ಗೃಹ ಸಚಿವ ಅಮಿತ್ ಶಾ ಕೂಡ ಇದ್ರು. ಹಾಗೆ ಸಂಸದೀಯ ಸಚಿವ, ಕಾನೂನು ಸಂಸದೀಯ ಸಚಿವ ಕಿರಣ್ ರಿಜಿಜು ಕೂಡ ಇದ್ರು. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗ್ತದೆ ಅಂತಂದ್ರೆ, ಆಲ್ ಪಾರ್ಟಿ ಮೀಟಿಂಗ್ ನಂತರ ಮಲ್ಲಿಕಾರ್ಜುನ್ ಖರ್ಗೆ ನಾವು ಸರ್ಕಾರದ ಪರವಾಗಿರ್ತೀವಿ ಅಂತ, ಹಾಗೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೂಡ ನಾವು ಸರ್ಕಾರದ ಪರವಾಗಿರ್ತೀವಿ. ಇಲ್ಲಿ ಮಾತನಾಡ್ತಕ್ಕಂತಹ ಸಂದರ್ಭದಲ್ಲಿ, ಮಾಧ್ಯಮಗಳಿಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಕಿರಣ್ ರಿಜಿಜು ಸ್ಟೇಟ್ಮೆಂಟ್ ಮಾಡ್ತಾರೆ. ಏನ್ ಸ್ಟೇಟ್ಮೆಂಟ್ ಮಾಡ್ತಾರೆ? ಈ ರೀತಿ ಆಗ್ಬಾರ್ದಾಗಿತ್ತು, ಆಗೋಗಿದೆ. ಇಲ್ಲಿ ಕೆಲವು ಏನು ಕರ್ಕೊಂಡೋಗ್ಬೇಕಾದ್ರೆ ಪ್ರವಾಸಿಗರನ್ನ ಆ ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಸುಮಾರು ಒಂದೂವರೆ ಗಂಟೆ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಯಾವುದೇ ಫೆಸಿಲಿಟಿ ಇರ್ಲಿಲ್ಲ. ಟೂರ್ ಆಪರೇಟರ್ಸ್ ಅಲ್ಲಿಯ ಲೋಕಲ್ ಪೊಲೀಸ್ಗೆ ಮಾಹಿತಿ ಕೊಟ್ಟಿರ್ಲಿಲ್ಲ. ಹಾಗಾಗಿ ಅಲ್ಲಿ ನಾವು ಭದ್ರತಾ ಇವ್ರನ್ನ ಪೊಲೀಸರಿಗೆ ಮಾಹಿತಿ ಇರ್ಲಿಲ್ಲ. ಭದ್ರತಾ ವೈಫಲ್ಯ ಆಗಿದೆ, ಭದ್ರತಾ ವೈಫಲ್ಯ ಆಗಿದೆ, ಇನ್ ಮುಂದೆ ಆಗಲ್ಲ, ಈಗ ಏನು ವೈಫಲ್ಯ ಆಗಿದೆ ಇದಕ್ಕೆ ನಾವು ವಿಷಾದಿಸ್ತೀವಿ ಅಂತ ಹೇಳಿ ಕಿರಣ್ ರಿಜಿಜು ಹೇಳ್ತಾರೆ. ಸುಮಾರು 1-1.5 ನಿಮಿಷದ ವಿಡಿಯೋ. ಈ ವಿಡಿಯೋವನ್ನ ANI ಕೂಡ ಪ್ರಸಾರ ಮಾಡುತ್ತೆ ಮತ್ತು ಕೆಲವು ನಾವು ಕೂಡ ಹಾಕಿದ್ವಿ ಮತ್ತು ಈಗಲೂ ಕೂಡ ಹಾಕ್ತೀವಿ.
ಕಿರಣ್ ರಿಜಿಜು ಹೇಳಿದ ಹೇಳಿಕೆ ಅಂದ್ರೆ ಗೋಧಿ ಮೀಡಿಯಾಗಳು ಕೇಳಬೇಕಾಗಿತ್ತು, ಈ ಘಟನೆಗೆ ಕಾರಣ ಏನು? ಘಟನೆಗೆ ಕಾರಣ ಭಯೋತ್ಪಾದನೆ. ಕಾರಣ ಯಾರು? ಪಾಕ್ ಪ್ರಚೋದಿತ ಉಗ್ರಗಾಮಿ. ಪಾಕ್ ಪ್ರಚೋದಿತ ಉಗ್ರಗಾಮಿ. ಇವರು ಅಟ್ಯಾಕ್ ಮಾಡಿದ ಯಾರನ್ನ? ಭಾರತೀಯರ. ಅದರಲ್ಲಿ ಹಿಂದೂಗಳನ್ನ ಚುನ್ಕರ್ ಚುನ್ ಚುನ್ಕರ್ ಮಾರ್ದಿಯ ಅಂದ್ರೆ ಆರ್ಸಿ ಆರ್ಸಿ ಹೊಡೆದ್ರು ಅಂತ ಹೇಳಿ ಒಂದು ಮಾಹಿತಿ ಬಂತು. ಅದನ್ನ ಆ ರೀತಿ ನಮಗ್ ಮಾಡಿಲ್ಲ ಅಂತ ಹೇಳಿ ಕೆಲವು ಅಲ್ಲಿಯ ತಮ್ಮ ಪತ್ನಿಯರನ್ನ, ಪತಿಯರನ್ನ ಮತ್ತು ಸಹೋದರನ್ನ ಕಳ್ಕೊಂಡವರು ಕೂಡ ಅಲ್ಲಿ ಮಾಧ್ಯಮಗಳಿಗೆ ಅದನ್ನ ಪ್ರತಿಕ್ರಿಯೆ ಕೊಟ್ಟರು. ಇನ್ ಕೆಲವರು ಇಲ್ಲ, ನಮ್ಗೆ ಕೇಳಿ ಹೊಡೆದ್ರು ಅಂತ ಕೂಡ. ಸೊ ಇದು ಕೇಳಿ ಹೊಡೆದ್ರು, ಬಿಟ್ರು ಅನ್ನೋ ಈ ಹೇಳಿಕೆಯನ್ನ ಆಧಾರವಾಗಿಟ್ಕೊಂಡು ಬಿಜೆಪಿ IT cell ಮತ್ತು ಬಿಜೆಪಿಯ ನಾಯಕರುಗಳು, ಬಿಜೆಪಿಯ ಮುಖ್ಯಮಂತ್ರಿಗಳು, ಮಧ್ಯಪ್ರದೇಶ, ಮಹಾರಾಷ್ಟ್ರ ಎಲ್ಲರೂ ಕೂಡ ಅಲ್ಲಿಗೆ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ತಮ್ಮ ಒಂದು ಚಮತ್ಕಾರವನ್ನು ತೋರಿಸ್ತಾರೆ. ಇದು ಪಾಕಿಸ್ತಾನದ ಪ್ರಚೋದಿತ ದಾಳಿ. ಎಸ್, ಅಫ್ಕೋರ್ಸ್ ಅವರು ಹಿಂದೂ ಹೆಸರುಗಳನ್ನು ಕೇಳಿ ಕೇಳಿ ಹೊಡೆದ್ರು, ಜಾತಿ ಕೇಳಿಲ್ಲ, ಜನವಾರ ಕೇಳಿಲ್ಲ, ಹಿಂದೂ ಅಂತ ಕೇಳಿ ಕೊಂದ್ರು ನಮ್ಮನ್ನ ಅಂತ ಹೇಳಿ ಹೇಳ್ತಾರೆ. ಮತ್ತು ಆ ಸಂದರ್ಭದಲ್ಲಿ ಪ್ರವಾಸಿಗರು ಭೇಟಿ ಮಾಡಿದ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಕೂಡ ಭೇಟಿ ಮಾಡ್ತಾರೆ. ಆಗ ಅಮಿತ್ ಶಾ ಅವರನ್ನ ಜನ ಪ್ರಶ್ನೆ ಮಾಡ್ತಾರೆ, ಪ್ರವಾಸಿಗರು, ತಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡಂತಹ ಪ್ರವಾಸಿಗರು ಪ್ರಶ್ನೆ ಮಾಡ್ತಾರೆ, ಇಲ್ಲಿ ಪೊಲೀಸ್ ಯಾಕಿರ್ಲಿಲ್ಲ, ಇಲ್ಲಿ ಭದ್ರತೆ ಯಾಕಿರ್ಲಿಲ್ಲ, ಇಲ್ಲಿ ಮಿಲಿಟರಿ ಯಾಕಿರ್ಲಿಲ್ಲ? ಈ ವಿಡಿಯೋವನ್ನ ANI report ಮಾಡುತ್ತೆ ಮತ್ತು ಆ ವಿಡಿಯೋವನ್ನ ಮ್ಯೂಟ್ ಮಾಡಲಾಗುತ್ತೆ. ಮ್ಯೂಟ್ ಅಂದ್ರೆ ಅದನ್ನ ಆ ವಾಯ್ಸ್ ಅನ್ನ ತೆಗೆದುಹಾಕ್ಲಾಗುತ್ತೆ, ಜನರ ವಾಯ್ಸ್. ಅಂದ್ರೆ ಈ ಸರ್ಕಾರಕ್ಕೆ ಜನರ ಪ್ರಶ್ನೆಗಳು ಕೇಳಬಾರ್ದು, ಮಾಧ್ಯಮ ಪ್ರಶ್ನೆ ಕೇಳೋದಿಲ್ಲ. ವಿರೋಧ ಪಕ್ಷಗಳು ನಾವು ನಿಮ್ ಬೆಂಬಲಕ್ಕಿದ್ದೀವಿ, ನೀವ್ ಏನ್ ಬೇಕಾದ್ರೂ ಮಾಡಿ ಅಂತ ಹೇಳಾಗಿದೆ. ಹಾಗಾದ್ರೆ ಪ್ರಶ್ನೆ ಕೇಳಬೇಕಾಗಿರೋದು ಜನ ಸ್ವತಃ ಪ್ರಶ್ನೆ ಕೇಳಬೇಕಾಗಿದೆ, ಕೇಳಿದ್ರು. ಆದ್ರೆ ಆ ಕೇಳಿದ ಪ್ರಶ್ನೆಗಳನ್ನ ANI ಸಂಸ್ಥೆ ಮ್ಯೂಟ್ ಮಾಡಿದೆ. ನಿಮಗೆ ಈಗಲೂ ಹೋಗಿ ನೋಡಿ, ಅಮಿತ್ ಶಾ ಅವರ ಹೇಳಿಕೆಯನ್ನ ಅಲ್ಲಿ ಮ್ಯೂಟ್ ಆಗಿದೆ. ಅಲ್ಲಿ ಜನ ಏನ್ ಪ್ರಶ್ನೆ ಕೇಳ್ತಾರೆ ಅನ್ನೋದನ್ನ ಅಲ್ಲಿ ಮ್ಯೂಟ್ ಮಾಡಿ. ಅಲ್ಲಿ ಏನ್ ಪ್ರಶ್ನೆ ಕೇಳ್ತಾರೆ ಅಂತಂದ್ರೆ ಅವರು ಅಲ್ಲಿ ಬಹಳ ನೀವು ನಿಪ್ಪ ಮೂವ್ಮೆಂಟ್ ನನಗೆ ನೋಡಿದ್ರೆ, ನಾವು ಅಧ್ಯಯನ ಮಾಡಿ ನೋಡಿದ್ರೆ ಅವ್ರು ಹೇಳ್ತಕ್ಕಂಥದ್ದು ಪೊಲೀಸ್ ಯಾಕಿರ್ಲಿಲ್ಲ, ಮಿಲಿಟರಿ ಯಾಕಿರ್ಲಿಲ್ಲ, ಭದ್ರತೆ ಯಾಕಿರ್ಲಿಲ್ಲ, 1.5 ಗಂಟೆ ಯಾರು ನಮ್ಗೆ ಯಾಕೆ ಯಾರು ಬಂದು ನಮ್ಗೆ ಕಾಪಾಡ್ಲಿಲ್ಲ, ಇಲ್ಲಿದ್ದಂತಹ ಮುಸ್ಲಿಮರೇ ಬಂದು ನಮ್ಮನ್ನ ಅವರೇ ನಮ್ಮನ್ನ ಕಾಪಾಡಿದ್ದು, ಅವರೇ ಬಂದು ಕರ್ಕೊಂಡು ಹೋಗಿದ್ದು. ಇದು ಇದೇ ನಿಮ್ ಸರ್ಕಾರ. ನಿಮಗೆ ಸಚಿವರಿಗಾದ್ರೆ, ಎಲ್ಲರಿಗೂ VIPಗಳಿಗಾದ್ರೆ ನೀವು ಭದ್ರತೆ ತಗೋತೀರಾ, ಭದ್ರತೆ ಕೊಡ್ತೀರಾ, ಆದ್ರೆ ನಮ್ಗೆ ಯಾಕೆ ಕೊಡಲ್ಲ ಅನ್ನೋ ಮಾತುಗಳನ್ನ ಅಮಿತ್ ಶಾ ಅವರನ್ನು ಕೇಳಿದ್ರು. ಸೊ ಇದು ಗುಜರಾತಲ್ಲಿ ಅಲ್ಲಿಯ ಒಂದು ಮಹಿಳೆ ಕೂಡ ಕೇಳಿದಂತ ವಿಡಿಯೋ ಅಲ್ಲಿಯ ಸಚಿವರನ್ನ ದೊಡ್ಡ ಮಟ್ಟದ ವೈರಲ್ ಆಯ್ತು. ಮತ್ತು ಒಂದು 5 ವರ್ಷದ ಬಾಲಕ, ಈ ಸರ್ಕಾರ ಹೆದರೋಗಿದೆ, ಅವ್ರಿಗೆ ನಾವು ನಮ್ಮನ್ನು ಕೊಂದು ಹಾಕಿದ್ರು, ನಮ್ಮ ಅಪ್ಪನ ಕೊಂದು ಹಾಕಿ ನಾವೆಲ್ಲ ಕೂತು 1.5 ಗಂಟೆ ಆದ್ಮೇಲೆ ಇವರೆಲ್ಲ ಬಂದ್ರು, ಅಲ್ಲಿವರೆಗೂ ಯಾರೂ ನಮ್ಗೆ ಸಹಾಯ ಸಿಗ್ಲಿಲ್ಲ, ನಾವು ಬಂದಿದ್ರೆ ನಮ್ದು ಅಂದೇ ಹೊಡಿತಾ ಇದ್ರು ಅಂತೇಳಿ 5 ವರ್ಷದ ಬಾಲಕ ಹೇಳ್ತಾರೆ. ಸೊ ಇವರ ಹೇಳಿಕೆಗಳನ್ನ ಗಮನಿಸ್ತಾ ಹೋದ್ರೆ ಬಿಜೆಪಿ ಏನ್ ಮಾಡ್ಬೇಕು ಅನ್ನೋ ಸಿಕ್ಕಾಕೊಂಡು ಒದ್ದಾಡ್ತಾರೆ, ಏನ್ ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ. ಸೊ ಈ ಸಂದರ್ಭದಲ್ಲೇ ಈ ಸಂದರ್ಭದಲ್ಲಿ ಕಿರಣ್ ರಿಜಿಜು ಹೇಳಿಕೆಯನ್ನ ಕೊಡ್ತಾರೆ, ಹೌದು, ಸೆಕ್ಯೂರಿಟಿ ಲ್ಯಾಪ್ಸಸ್ ಆಗಿದೆ, ಸೆಕ್ಯೂರಿಟಿ ಲ್ಯಾಪ್ಸಸ್ ಆಗಿದೆ. ಏನ್ ಲ್ಯಾಪ್ಸಸ್ ಆಗಿದೆಯೋ ಅದು ಮುಂದೆ ಆಗಲ್ಲ. ಸೊ ಇದನ್ನ ನಾನು ಮುಂದೆ ತಿದ್ಕೋಬೇಕಾಗುತ್ತೆ. ಇದಕ್ಕೆ ಸೆಕ್ಯೂರಿಟಿ ಲ್ಯಾಪ್ಸಸ್ ನಮಗೆ ಟೂರಿಸ್ಟ್ ಆಪರೇಟರ್ ನಮ್ಗೆ ಹೇಳಿಲ್ಲ ಅಂತ ಹೇಳಿ, ಜನರಿಗೆ ರಕ್ಷಣೆ ಕೊಡಿ, ಪ್ರವಾಸಿಗ ರಕ್ಷಣೆ ಕೊಡಿ ಅಂತ ಕೇಳಬೇಕಾಗಿದ್ದ ರೆಸ್ಪಾನ್ಸಿಬಿಲಿಟಿ ಟೂರಿಸ್ಟ್ ಆಪರೇಟರ್ ಅಲ್ಲ. ಪ್ರವಾಸಿಗರೇ ಬನ್ನಿ, ಕಾಶ್ಮೀರ ಈಗ 370 ತೆಗೆದ ನಂತರ ಇಲ್ಲಿ ಶಾಂತಿ ಇದೆ, ಸುರಕ್ಷಿತವಾಗಿದೆ, ಬನ್ನಿ ಪ್ರವಾಸೋದ್ಯಮಕ್ಕೆ ಅಂತ ಎಲ್ಲ ಸಾವಿರಾರು ಕೋಟಿ ರೂಪಾಯಿ, ನೂರಾರು ಕೋಟಿ ರೂಪಾಯಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ನೀವು ಕರೀತಾ ಇದೀರಲ್ಲ ಜನರನ್ನ, ಮತ್ತೆ ಬಿಜೆಪಿಯ ನಾಯಕರಿಗೆ ಸ್ಪಾನ್ಸರ್ ಮಾಡಿ ಜಮ್ಮು ಕಾಶ್ಮೀರ ಕರ್ಕೊಂಡು ಹೋಗ್ತಾ ಇದೀರಲ್ಲ, ಅದರಲ್ಲೂ ಜರ್ನಲಿಸ್ಟ್ಗಳನ್ನ ಕರ್ಕೊಂಡು ಹೋಗ್ತಾ ಇದೀರಾ. ಮತ್ತು ಇತ್ತೀಚೆಗೆ ನವ ವಧು ವರ ತೇಜಸ್ವಿ ಸೂರ್ಯ ಅವ್ರು ಕೂಡ ಅಲ್ಲಿಗೆ ಹೋಗಿದ್ದಾರೆ ಜಮ್ಮು ಕಾಶ್ಮೀರಕ್ಕೆ. ಏನೋ ಏನ್ ಮಾಡೋದಕ್ಕೆ, ಮಧುಚಂದ್ರ ಮಾಡೋದಕ್ಕೆ ತೇಜಸ್ವಿ ಸೂರ್ಯ ಮತ್ತು ಇಬ್ರು ಅಲ್ಲಿ ಹೋಗ್ತಾರೆ. ಮತ್ತೆ ಇವತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ಒಂದು ರಿಪೋರ್ಟ್ ಕೂಡ ಬಂದಿದೆ, ಡೆಲ್ಲಿ ಕಾನ್ಫಿಡೆನ್ಷಿಯಲ್ ಫೈಲ್ಸ್ ಅಂತ ಹೇಳಿ. ಆ ಫೈಲ್ಸ್ ಅಲ್ಲಿ ಹೇಳುತ್ತೆ, ಅಲ್ಲಿ ಒಂದು ನಾವು ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು ಅಲ್ಲಿ ಏನ್ ಹೇಳುತ್ತೆ ಟೈಮ್ಸ್ ಆಫ್ ಇಂಡಿಯಾ ವರದಿ, ಟೈಮ್ಸ್ ಆಫ್ ಇಂಡಿಯಾ ವರದಿ ಏನ್ ಹೇಳುತ್ತೆ ಅಂದ್ರೆ, ನಿಶಿಕಾಂತ್ ದುಬೆ, ಸಂಸದ ನಿಶಿಕಾಂತ್ ದುಬೆ ಇವರು ಒಂದು ಅಲ್ಲಿ ಗುಲ್ಮಾರ್ಗ್ ನಲ್ಲಿ ಒಂದು ಸಭೆಯನ್ನ ಮಾಡಿದ್ದಾರೆ 10 ಡೇಸ್ ಎಗೋ. ಈ ಘಟನೆ ನಡೆದ 10 ಡೇಸ್ ಎಗೋ, 10 ದಿನ ಮೊದಲು ಒಂದು ಘಟನೆ ನಡೆದಿದೆ. ಏನು ಅಂದ್ರೆ, ಗುಲ್ಮಾರ್ಗ್ ನಲ್ಲಿ ಒಂದು ಬಿಜೆಪಿಯ ಸಭೆ ನಡೆದಿದೆ, ಸಭೆ ಮತ್ತು ಒಂದು ಸಮಾರಂಭ ನಡೆದಿದೆ. ಏನು ಸಮಾರಂಭ? ಆ ಸಮಾರಂಭವನ್ನು ಈಗ ಮುಚ್ಚಾಕೋದಕ್ಕೆ ನೋಡ್ತಾ ಇದ್ದಾರೆ. ಆ ಏನು ಸಮಾರಂಭ ಅಂತಂದ್ರೆ ಅದು ಆ ಸಮಾರಂಭ ಬಹಳ ಬಹಳ ಸ್ಪಷ್ಟವಾಗಿದೆ. ನಿಶಿಕಾಂತ್ ದುಬೆ ಅವರ ಒಂದು ವೆಡ್ಡಿಂಗ್ ಆನಿವರ್ಸರಿ, ನಿಶಿಕಾಂತ್ ದುಬೆ ಅವರ ವೆಡ್ಡಿಂಗ್ ಆನಿವರ್ಸರಿ ಅಲ್ಲಿ ನಡೆದಿದೆ. BJP circles, the shadow of the Pahalgam terror attack, Dubey celebrated his 25th wedding anniversary in Gulmarg and had invited politicians from various his party line, ಆ ಲೈನ್ ಇಂದ ಎಲ್ಲರನ್ನೂ ಕೂಡ ಅವರು ಕರೆದಿದ್ರು ಅಂತ ಹೇಳಿ. Safety aspect of VIP gatherings at private events in Jammu Kashmir under scrutiny in BJP circles. So ಈ ಸಭೆಗೆ ಈ ಹೆಚ್ಚಿನ ಭದ್ರತೆ ಕೊಡಲಾಗಿತ್ತು, ಎಲ್ಲ ಸೆಕ್ಯೂರಿಟಿ ಫೋರ್ಸಸ್ ಗಳನ್ನ ಇಲ್ಲಿ ನಿಯೋಜಿಸಲಾಗಿತ್ತು. ಇಲ್ಲಿ ಅವ್ರ ಪಾರ್ಟಿ ಮೀಟಿಂಗ್ ಕೂಡ ಇದಾಗಿತ್ತು. ಅಲ್ಲಿ ಅವ್ರು ಏನ್ ಚರ್ಚೆ ಮಾಡಿದ್ರು? ಇಲ್ಲಿ ಮುಖ್ಯವಾಗಿ ನಾವು ಚರ್ಚೆ ಮಾಡ್ಬೇಕಾದ ಏನಂತಂದ್ರೆ, the Pahalgam terror attack and the subsequent developments have put temporary halt on BJP organizational elections. ಅಂದ್ರೆ ಏನು, ಒಂದು ಸಂಘಟನೆಯ ಚುನಾವಣೆಗಳು ನಡಿಬೇಕಾಗಿತ್ತು. ರಾಷ್ಟ್ರೀಯ ಅಧ್ಯಕ್ಷ ಚೇಂಜ್ ಆಗ್ಬೇಕು, ಗುಜರಾತ್ನ ಅಧ್ಯಕ್ಷ ಚೇಂಜ್ ಆಗ್ಬೇಕು, ಉತ್ತರ ಪ್ರದೇಶ ಅಧ್ಯಕ್ಷ ಚೇಂಜ್ ಆಗ್ಬೇಕು, ಮತ್ತೆ ಮಧ್ಯಪ್ರದೇಶ ಅಧ್ಯಕ್ಷ ಚೇಂಜ್ ಆಗ್ಬೇಕು. ಸೊ ಈ ಎಲ್ಲಾ ರಾಜಕಾರಣಿಗಳು ಅಲ್ಲಿ ಬಂದು ಸೇರಿದ್ರು.
ಅವ್ರಿಗೆ ಬಹಳ ಭದ್ರತೆಯನ್ನು ಕೊಡ್ತಾರೆ. Before nomination for the new national president begins, it entire organization revamp like to be delayed further. ಈಗ ಅದನ್ನ ತಡೆ ಹಿಡಿಲ್ಲ. ಅಂದ್ರೆ ಬಿಜೆಪಿಗೆ ಹೇಗ್ ಲಾಭ ಆಯ್ತು ಇದು ನೋಡಿ. ಅಂದ್ರೆ ಈ ಕೊಲೆ, ಈ ಒಂದು ಹತ್ಯೆ ಇದೆಯಲ್ಲ, ಮಾನವರ ಹತ್ಯೆ ಇದೆಯಲ್ಲ, ಮುಗ್ಧ ಮಾನವರ ಹತ್ಯೆ, ಪ್ರವಾಸಿಗರ ಹತ್ಯೆ, ಇದು ಯಾಕಾಯ್ತು ಅಂತಂದ್ರೆ ಬಿಜೆಪಿಯಲ್ಲಿ ಅಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷರನ್ನ ಬದಲಾಯಿಸಬಾರ್ದು, ಬಿಜೆಪಿಯಲ್ಲಿ ರಾಜ್ಯಗಳ ಅಧ್ಯಕ್ಷಗಳನ್ನ ಬದಲಾಯಿಸಬಾರ್ದು. ಈಗ ಈ ಸಭೆನೇ ನಡೆಯೋದಿಲ್ಲ, ಈಗ ಸಭೆಯನ್ನ ಮುಂದೂಡ್ತಾರೆ, ಅನಿರ್ದಿಷ್ಟ ಅವಧಿಗೆ ಮುಂದೂಡ್ತಾ ಇದ್ದಾರೆ. ಎಲೆಕ್ಷನ್ ಕೂಡ ನಡೆಯಲ್ಲ, ನಾಮಿನೇಷನ್ಸ್ ಕೂಡ ನಡೆಯಲ್ಲ. ಸೊ ಇದು ಅಲ್ಲಿ ಆಗಿರ್ತಕ್ಕಂಥದ್ದು. ನಿಶಿಕಾಂತ್ ದುಬೆ ವಿವಾಹ ವಾರ್ಷಿಕೋತ್ಸವಕ್ಕೆ ಸೆಕ್ಯೂರಿಟಿ ಕೊಡ್ತಕ್ಕಂಥ ಮಿಲಿಟರಿ, ಅಲ್ಲಿ ಪೊಲೀಸ್ 2000 ಪ್ರವಾಸಿಗರಿಗೆ ಯಾಕೆ ಕೊಟ್ಟಿಲ್ಲ? ಅಲ್ಲಿ ಪ್ರವಾಸಿಗರು ಟ್ಯಾಕ್ಸ್ ಪೇಯರ್ಸ್ ಆಗಿದ್ದಾರೆ ಮತ್ತು ಅಲ್ಲಿ ಪ್ರವಾಸಿಗರು ಹೋಗೋದ್ರಿಂದ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ವ್ಯಾಪಾರ ವಹಿವಾಟು ನಡೆಯುತ್ತೆ, ಅಲ್ಲಿ GDP growth ಆಗುತ್ತೆ, ಅಲ್ಲಿಯ ಜನಕ್ಕೆ ಜೀವನೋಪಾಯ ಆಗುತ್ತೆ, ಜನ ಒಂದು ಎರಡು ಹೊತ್ತು ಊಟ ಮಾಡ್ತಾರೆ, ಅವ್ರಿಗೆ ಪ್ರವಾಸೋದ್ಯಮ ಬಿಟ್ಟರೆ ಅಲ್ಲಿ ಬೇರೆ ಯಾವ ಏನು ಇಲ್ಲ. ಅಲ್ಲಿ ಕೇವಲ ಸೇಬು ಬೆಳೆ, ಸೇಬು ಮತ್ತೆ ಒಂದು ಕೇಸರಿ ಬೆಳೆ ಬೆಳೆಯೋದು ಈಗಾಗ್ಲೇ ಅದನ್ನ ಅದಾನಿಯ ಕಂಪನಿಗಳು ಕೈಗೆತ್ತಿಕೊಂಡಾಗಿದೆ. ಸಣ್ಣ ಪೆಟ್ಟಿಗೆ ಬಾಕ್ಸ್ ಕೂಡ, ಸೇಬ್ ಬಾಕ್ಸ್ ಕೂಡ ಅವರು ಅದಾನಿಯವರು ಕೊಡ್ತಾ ಇದ್ದಾರೆ. ಪೂರ್ತಿ ಎಲ್ಲ ಖರೀದಿ ಮಾಡೋದು, ಮಾರಾಟ ಮಾಡೋದು ಕೂಡ ಅವ್ರದ್ದೇ ಒಂದು ಸಂಘಟನೆ, ಒಂದು ಕಂಪನಿ ವಹಿಸ್ಕೊಂಡಿದೆ. ಸೊ ಇಂತಹ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರ ಇರ್ತಕ್ಕಂಥ ಜನಕ್ಕೆ ಪ್ರವಾಸೋದ್ಯಮ ಅತ್ಯಂತ ದೊಡ್ಡ ಆಶಾದಾಯಕ ಮತ್ತು ಜೀವನೋಪಾಯಕ. ಈ ಜೀವನೋಪಾಯಕ್ಕೆ ಇರ್ತಕ್ಕಂಥ ಈ ಟೂರಿಸಂ ನ ನಾಶ ಮಾಡೋದಕ್ಕೇನೆ ಈ ಒಂದು ಟೆರರ್ ಅಟ್ಯಾಕ್ ನಡೀತು. ಈ ಟೆರರ್ ಅಟ್ಯಾಕ್ ಆಗಿದ್ದಕ್ಕೆ ರೆಸ್ಪಾನ್ಸಿಬಲ್ ಈಗಾಗಲೇ ನಾನು ಹೇಳಿದೆ, SIT ಅವರು ಲಷ್ಕರ್ ಎ ತೊಯ್ಬಾದ ಅಂಗಸಂಸ್ಥೆ ವಹಿಸ್ಕೊಂಡಿದೆ. ಆ ಲಷ್ಕರ್ ಎ ತೊಯ್ಬಾಗೆ ಆ ಒಂದು ವಹಿಸ್ಕೊಂಡಿರ್ತಕ್ಕಂಥ ಸಂಸ್ಥೆ ಇಲ್ಲಿ ಒಂದು ತನ್ನ ಹೇಳಿಕೆನ ಕೂಡ ಹೇಳಿದೆ. ಮತ್ತು ಇಲ್ಲಿ ಮುಸ್ಲಿಮರನ್ನ ಬಿಟ್ಟು ಹಿಂದೂಗಳನ್ನ ಆಯ್ಕೆ ಮಾಡಿಕೊಂಡು ಕೊಲ್ಲಲಾಯಿತು. ಮತ್ತು ಮೋದಿಗೆ ಹೇಳು ಅಂತ ಹೇಳಿ, ಇಲ್ಲಿ ಮೋದಿಗೆ ಹೇಳು ಅಂತ ಮಹಿಳೆ ಹೇಳಿದ ಹೇಳಿಕೆಯನ್ನು ಕೂಡ ಅಲ್ಲಿ ಅವ್ರು ಹೇಳಿದ್ದೇ ಹೇಳಿಕೆ ಬೇರೆ, ಆದ್ರೆ ಮಾಧ್ಯಮಗಳು ಅದನ್ನ ಬಿಂಬಿಸಿದೆ ಬೇರೆ, ಮಾಧ್ಯಮಗಳು ಅದನ್ನು ಬಿಂಬಿಸಿದೆ ಬೇರೆ. ಇಲ್ಲಿ ನಾವು ಮುಖ್ಯವಾಗಿ ನಾವು ಗಮನಿಸಬೇಕಾದ್ರೆ ಅಂದ್ರೆ ಜಮ್ಮು ಕಾಶ್ಮೀರಕ್ಕೆ ಇವತ್ತು ನಡೆದಂತಹ ಘಟನೆಯನ್ನು ನೋಡೋದಾದ್ರೆ ಕಾಶ್ಮೀರದಲ್ಲಿ ಸ್ಥಳೀಯರಲ್ಲದವರಿಗೆ, ಸ್ಥಳೀಯರನ್ನ ಭಯೋತ್ಪಾದಕ ದಾಳಿ ಇದೆ, ಪ್ರವಾಸಿಗರನ್ನ ಅಟ್ಯಾಕ್ ಮಾಡ್ಬೋದು, ಕಾಶ್ಮೀರಿ ಪಂಡಿತರು, ಪೊಲೀಸ್ ಸಿಬ್ಬಂದಿ ಮತ್ತು ರೈಲ್ವೆ ಉದ್ಯೋಗಿಗಳಿಗೆ ಈಗಾಗಲೇ ಒಂದು ನ್ಯೂ ಇಂಟೆಲಿಜೆನ್ಸ್ ಗುಪ್ತಚರ ಸಂಸ್ಥೆಗಳು ಮಾಹಿತಿಯನ್ನ ಕೊಟ್ಟಿದ್ದೋ, ಎಚ್ಚರಿಕೆಯನ್ನ ಕೊಟ್ಟಿದ್ದೋ, ಲೋಕಲ್ಸ್ ಬಿಟ್ಟು ಬೇರೆಯವ್ರನ್ನ ಅಟ್ಯಾಕ್ ಮಾಡ್ತಾರೆ, ಅಟ್ಯಾಕ್ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಆದ್ರೂ ಪೊಲೀಸ್ನವರು ಎಚ್ಚೆತ್ಕೊಳ್ಳಿಲ್ಲ, ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ. ಮತ್ತು ಇಲ್ಲಿ ನಾವು ಗಮನಿಸಬೇಕಾದ ಯಾಕೆ ಈ ರೀತಿ ನಡೀತಾ ಇದೆ ಅಂತಂದ್ರೆ ಜಮ್ಮು ಪಾಕಿಸ್ತಾನದ ಸಚಿವ ಒಬ್ಬರು ಹೇಳ್ತಾರೆ, ರಕ್ಷಣಾ ಸಚಿವ ಖವಾಜಾ ಆಸಿಫ್ ಇವ್ರು ಹೇಳ್ತಾರೆ, ಬಹಳ ಸ್ಪಷ್ಟವಾದ ಹೇಳಿಕೆ ಇದು. ಇದು ಬೆಳೆ ಮಾಧ್ಯಮ ಹೈಲೈಟ್ ಮಾಡ್ಬೇಕಾಯ್ತು, ಯಾರು ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ ಏನು ಅಂತಾರೆ, 30 ವರ್ಷಗಳಿಂದ ನಾವು ಅಮೆರಿಕಕ್ಕೆ ಈ ಒಂದು ಗಲೀಜು ಕೆಲಸ, ಕೊಳಕು ಕೆಲಸವನ್ನ ಮಾಡ್ತಾ ಇದೀವಿ. ಯಾವುದು ಕೊಳಕು ಕೆಲಸ? Terror attack. On which command? On which command? America command. ಅಮೆರಿಕದ ಉಪಾಧ್ಯಕ್ಷ ಭಾರತದಲ್ಲಿ ಇದ್ದಾಗಲೇ ದಾಳಿ ಆಗುತ್ತೆ. ಅದನ್ನೇ ಅವರು ಹೇಳ್ತಾ ಇದ್ದಾರೆ. ಪಾಕಿಸ್ತಾನ ಚೀನಾದ ಫ್ರೆಂಡ್, ಅಮೆರಿಕ ಫ್ರೆಂಡ್ ಈಗ ಇಂಡಿಯಾ. ಇಲ್ಲಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ತರ ಇಲ್ಲಿ ಬಿಂಬಿಸಿ ಅಮೆರಿಕ ನಮ್ಮನ್ನ ಉಪಯೋಗಿಸ್ಕೊಳ್ತಾ ಇದೆ. ಅಮೆರಿಕ ನಮ್ಮ ಪಾಕಿಸ್ತಾನ ರಕ್ಷಣಾ ಸಚಿವ ಏನು ಖವಾಜಾ ಆಸಿಫ್ ಹೇಳ್ತಾ ಇದ್ದಾರೆ, 30 ವರ್ಷಗಳಿಂದ ಅಮೆರಿಕಕ್ಕೆ ಈ ಕೊಡು ಕೆಲಸ ಮಾಡ್ತಾ ಇದೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪಾಕಿಸ್ತಾನಕ್ಕೆ ದುಡ್ಡು ಬೇಕು, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಮತ್ತು ವರ್ಲ್ಡ್ ಬ್ಯಾಂಕ್ ಕೊಡ್ತಕ್ಕಂಥ ದುಡ್ಡು ಬೇಕು. ಹಾಗೆ ಅದು ಸಾಲದೇ ಇದ್ದಾಗ ಅಮೆರಿಕದಿಂದ ದುಡ್ಡು ಕೂಡ ತಗೋತಾರೆ, ರಷ್ಯಾದಿಂದ ದುಡ್ಡು ತಗೋತಾರೆ, ಚೀನಾದಿಂದ ದುಡ್ಡು ತಗೋತಾರೆ. ಸೊ ಹೀಗೆ ದುಡ್ಡು ತಗೊಂಡು ಬದುಕ್ತಕ್ಕಂಥ ದೇಶ ಇಲ್ಲಿ ಇವತ್ತು ಏನ್ ಹೇಳ್ತಾ ಇದೆ, ಅಮೆರಿಕಕ್ಕೆ ನಾವು ಸೇವೆ ಮಾಡ್ತಾ ಇದೀವಿ, ಈ ಏನೋ ಭಯೋತ್ಪಾದನೆ ಸೇವೆ ಮಾಡ್ತಾ ಇದೀವಿ. ಕಾಶ್ಮೀರ, ಜಮ್ಮು ಮತ್ತು ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಂತಹ ದಾಳಿಗೆ ನಂತರ ಹೇಳಿಕೆ ಹೇಳಿದ್ದಾರೆ. ಇದು ಕನಿಷ್ಠ 26 ಪ್ರವಾಸಿಗರು ಸತ್ತಿದ್ದಾರೆ. ಸೊ ಇದು ಯಾರ ಆದೇಶದಂತೆ ಆಗಿದೆ? My dear friend ಯಾರು, ಡೊನಾಲ್ಡ್ ಟ್ರಂಪ್ ಅವರ ಆದೇಶದ ಪ್ರಕಾರ ಆಗಿದೆ ಅಂತ ಹೇಳಿ, ಡೊನಾಲ್ಡ್ ಟ್ರಂಪ್ ಅವರ ಆದೇಶದ ಪ್ರಕಾರ ಆಗಿದೆ ಅಂತ ಹೇಳಿ ಇಲ್ಲಿ ಅಲ್ಲಿಯ ಸಚಿವರೇ ಹೇಳ್ತಾ ಇದ್ದಾರೆ. ಸೊ ಈ ಸಚಿವರ ಹೇಳಿಕೆಯನ್ನು ನಾವು ಗಮನಿಸೋದಾದ್ರೆ, ಅಂದ್ರೆ ಇವರ ಹೇಳಿಕೆ ಕೊಡ್ತಕ್ಕಂಥ ಉದ್ದೇಶ, ಇಲ್ಲ ಅಮೆರಿಕ ಮತ್ತು ಭಾರತ ಕಚ್ಚಾಡ್ಬೇಕು, ಇಲ್ಲ ಅಮೆರಿಕ ಚೀನಾ ಕಚ್ಚಾಡ್ಬೇಕು, ಈಗೆಲ್ಲ ಅಥವಾ ಟ್ರಯಾಂಗಲ್ ತ್ರಿಕೋನ ಸ್ಪರ್ಧೆ ಏರ್ಪಡಬೇಕು ಅನ್ನೋ ರೀತಿಯಲ್ಲಿ ಪಾಕಿಸ್ತಾನ ಮಾಡ್ತದೆ. ಎಷ್ಟು ಮಟ್ಟಿಗೆ ಅದು ಸರಿ ಅನ್ನೋದು ಕೂಡ ಇಲ್ಲಿ ಬಹಳ ಪ್ರಶ್ನೆ ಆಗುತ್ತೆ. ಒಟ್ಟಾರೆ ನಮ್ಮ ಇವತ್ತಿನ ಬೆಳವಣಿಗೆ ಹೇಳ್ತಾ ಹೋದ್ರೆ, ಮುಖ್ಯವಾಗಿ 30 ವರ್ಷಗಳಿಂದ ಅವ್ರು ಅಮೆರಿಕ ಕೆಲಸ ಮಾಡ್ತಾ ಇದಾರೆ. ಕಾಶ್ಮೀರದಲ್ಲಿ ಸ್ಥಳೀಯರಲ್ಲದವರಿಗೆ ಒಂದು ಅವರನ್ನ ಕೊಲ್ಲೋದಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಮತ್ತು ಇವತ್ತು ರಾಹುಲ್ ಗಾಂಧಿ ಜಮ್ಮು ಕಾಶ್ಮೀರಕ್ಕೆ ಭೇಟಿ ಕೊಟ್ಟರು. ಯಾವ ಪ್ರಧಾನಿ ನರೇಂದ್ರ ಮೋದಿ, ನಮ್ಮ ರಾಷ್ಟ್ರದ ನಾಯಕ, ಸಂಸತ್ತಿನ ನಾಯಕರಾಗಿರ್ತಕ್ಕಂಥ, ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಮೊದಲು ಭೇಟಿ ಕೊಡ್ತಾರೆ, ಟಿವಿ ಸಂದರ್ಶನ ಕೊಡ್ಬೇಕಾಗಿತ್ತು, ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿತ್ತು. ಆದ್ರೆ ಅದು ಯಾವುದನ್ನು ಮಾಡಲಿಲ್ಲ. ಅವರು ಸೌದಿ ಅರೇಬಿಯಾ ಪ್ರವಾಸನ ಕಟ್ ಶಾರ್ಟ್ ಮಾಡಿ ಬಂದ್ರು. ಬಂದು ಅವ್ರು ಮಾಡಿದ್ದೇನು? ಸಭೆ ಯಾವ ಸಭೆ? ಸಂತಾಪ ಸಭೆ ಅಲ್ಲ, ಮತ್ತು ಗಾಯಾಳುಗಳನ್ನು ಭೇಟಿ ಮಾಡಿದ್ದಲ್ಲ, ಮತ್ತು ಸತ್ತವರ 26 ಜನಕ್ಕೆ ಆತ್ಮಕ್ಕೆ ಶಾಂತಿ ಕೋರೋದಕ್ಕೆ ಅಲ್ಲಿ ಬಂದು ಅಮಿತ್ ಶಾ ಬದಲು ಅವರೇ ಒಂದು ಪುಷ್ಪಗುಚ್ಛ ಅರ್ಪಿಸ್ಬೋದಾಗಿತ್ತು, ಅದಕ್ಕೂ ಬರ್ಲಿಲ್ಲ.
ಅವ್ರು ಹೋಗಿದ್ದೆಲ್ಲಿ? ಬಿಹಾರ್ ರಾಜ್ಯಕ್ಕೆ. ಬಿಹಾರ್ ರಾಜ್ಯದಲ್ಲಿ ಚುನಾವಣಾ ಪ್ರಚಾರವನ್ನ ಮಾಡ್ತಾರೆ. ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ತಮ್ಮ ಕೌಂಟರ್ ಪಾರ್ಟ್, ತಮ್ಮ ಬೆಂಬಲಿಗ, ತಮಗೆ ಸರ್ಕಾರಕ್ಕೆ ನಿಲ್ಲಿಸಿರ್ತಕ್ಕಂಥ, ಹೆಗಲು ಕೊಟ್ಟಿರ್ತಕ್ಕಂಥ ನಿತೀಶ್ ಕುಮಾರ್ ಅವರನ್ನ ಅವರ ಒಂದು ಅವರು ಅವರ ಕೇಕೆ, ಅವರ ನಗು ಅದನ್ನು ಕೇಳ್ತಾ ಅವ್ರ ಆ ರೀತಿ ತಾವು ನಗ್ತಾ ನಿನ್ನೆ ಬಿಹಾರದಲ್ಲಿ ಅವರು ಕಳೆದ್ರು ಪ್ರಧಾನಿ ನರೇಂದ್ರ. ಇವತ್ತು ಅಥವಾ ನಿನ್ನೆ ರಾತ್ರಿ ಅನ್ಸುತ್ತೆ, ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರನ್ನ ಭೇಟಿ. ಚಂದ್ರಬಾಬು ನಾಯ್ಡು ಏನು ರೀಲಾಂಚ್ ಇದೆ ಒಂದು ಈ ಒಂದು ರಾಜಧಾನಿ, ಎರಡನೇ ರಾಜಧಾನಿ ರೀಲಾಂಚ್ ಮಾಡ್ತಕ್ಕ ಕಾರ್ಯಕ್ರಮಕ್ಕೆ ಮೋದಿಯವರನ್ನ ಕರೆಯೋದಕ್ಕೆ, ಮೋದಿಯವರನ್ನ ಇನ್ವೈಟ್ ಮಾಡೋದಕ್ಕೆ ಇವತ್ತು ಹೋಗಿ ಭೇಟಿ ಮಾಡ್ತಾರೆ. ಸೊ ಅದೇ ನೀವು ಕಾಂಟ್ರಾಸ್ಟ್ ನೋಡಿದ್ರೆ ನೀವು ಏನ್ ನೋಡೋದು, ನಿನ್ನೆ ಬಿಹಾರ್ಗೆ ಹೋಗ್ತಾರೆ, ಇವತ್ತು ಯಾರು ಚಂದ್ರಬಾಬು ನಾಯ್ಡು ಅವ್ರನ್ನ ಭೇಟಿ ಮಾಡ್ತಾರೆ. ಇನ್ನು ನಾಳೆ ನಾಡಿದ್ರಲ್ಲಿ ಹೋಗಿ ಶಂಕುಸ್ಥಾಪನೆ ಮಾಡೋದಕ್ಕೆ, ರೀಲಾಂಚ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ರೀಲಾಂಚ್ ಮಾಡೋದಕ್ಕೆ ಚಂದ್ರಬಾಬು ನಾಯ್ಡು ಜೊತೆ ಮೋದಿ ಹೈದರಾಬಾದ್ಗೆ, ಅಂದ್ರೆ ಹೈದರಾಬಾದ್ ಅಂದ್ರೆ ಉತ್ತರ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದ್ದಾರೆ. ಸೊ ಇದು ಇಲ್ಲಿ 26 ಜನ ಸತ್ತಿದ್ದಾರೆ. ಅವ್ರು ಇನ್ನೂ ಶವಗಳಿಗೆ ಸರಿಯಾಗಿ ಬೆಂಕಿ ಇಟ್ಟಿಲ್ಲ, ಇನ್ನೂ ಅವರು ಬೂದಿ ಆರಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಇವರ ಈ ಪ್ರವಾಸ ಇದೆಯಲ್ಲ, ಪ್ರವಾಸ ಮತ್ತು ನಿಂದನೆಯನ್ನ ಕೇಳಿನೇ ಯಾರಿಗೆ ಜನಕ್ಕೆ ಅರ್ಥ ಆಗ್ಬೇಕು ಇದು ಎಷ್ಟು ಮಟ್ಟಿಗೆ ಇವರು ಬಲ್ತ್ ಹೋಗಿದ್ದಾರೆ ಮತ್ತು ಯಾವ ರೀತಿ ಕೆಲಸವನ್ನ ಮಾಡ್ತಾರೆ ಅಂತ. ಟೂರಿಸ್ಟ್ ಆಪರೇಟರ್ಗಳು, ಪೋನಿವಾಲಾಗಳು, ಅಂದ್ರೆ ಕುದುರೆಯನ್ನ ಕರ್ಕೊಂಡು ಹೋಗ್ತಕ್ಕಂಥವ್ರು, ಅವರು ಟೂರಿಸ್ಟ್ಗಳನ್ನ ರಕ್ಷಣೆ ಮಾಡಿದ್ರು. ಅಂದ್ರೆ 1.5 ಗಂಟೆ ಆದ್ರೂ ಸೇನೆ ಬರ್ಲಿಲ್ಲ, ಪೊಲೀಸರು ಬರ್ಲಿಲ್ಲ, ರಕ್ಷಣಾ ಸಿಬ್ಬಂದಿ ಬರ್ಲಿಲ್ಲ. ಅಲ್ಲಿ ಕೆಲವರು ಗಾರ್ಡ್ಗಳ ತರ ಇದ್ರು, ಹೋಮ್ ಗಾರ್ಡ್ಗಳ ತರ. ಆ ಹೋಮ್ ಗಾರ್ಡ್ಗಳ ಹತ್ರ ಅವ್ರನ್ನ ಅವ್ರು ಕಾಪಾಡ್ಕೊಳಕ್ಕೆ ಒಂದು ಲಾಠಿ ಕೂಡ ಇರ್ಲಿಲ್ಲ. ಬಾಂಬು ಗ್ರೆನೇಡ್ ಇರ್ಲಿ, ಮಿಷಿನ್ ಗನ್ ಇರ್ಲಿ, ಅದೆಲ್ಲ ಬಿಟ್ಬಿಡಿ, ಅವರ ಲಾಠಿ ಕೂಡ ಇರ್ಲಿಲ್ಲ ಅಲ್ಲಿ ಹೋಮ್ ಗಾರ್ಡ್. ಸೊ ಆ ತರದ ಸ್ಥಿತಿ ಇದೆ. ಮತ್ತು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಸರ್ಕಾರ, ಭಾರತ ಸರ್ಕಾರ ಯಾಕೆ ಮಿಲಿಟರಿ ಸಂಖ್ಯೆನ ಕಡಿಮೆ, ಯಾಕೆ ಕಡಿಮೆ? ನಾನು ಯಾರೋ ಒಬ್ಬರನ್ನ ನನ್ನ ಸ್ನೇಹಿತರನ್ನ, ಆತ್ಮೀಯರನ್ನ ಕೇಳಿದ್ರೆ, ಯಾಕೆ ಮೋದಿ ಸರ್ಕಾರ ಸೈನಿಕರ ಸಂಖ್ಯೆನ ಕಡಿಮೆ ಮಾಡ್ತಾರೆ 3 ವರ್ಷದಿಂದ, ಕಳೆದ ಅಂದ್ರೆ 2019ರಿಂದ ಆಫ್ಟರ್ ಕರೋನಾ ಯಾಕೆ ಕಮ್ಮಿ ಮಾಡಿದೆ ಅಂತ ಪ್ರಶ್ನೆ ಕೇಳಿದ್ರೆ ಅವ್ರ ಉತ್ತರ ಕೇಳ್ಬೇಕಾದ ಪ್ರಶ್ನೆ. ಆದ್ರೆ ಕರ್ನಾಟಕದಲ್ಲಿ 52% ಪೊಲೀಸರ ಕೊರತೆ ಇದೆ, ನೇಮಕಾತಿ ಆಗಿಲ್ಲ, ಅದಕ್ಕೆ ಕ್ರೈಮ್ ಜಾಸ್ತಿ ಆಗಿದೆ ಅಂತ. ಅಂದ್ರೆ ನೀವು ಏನೋ ಕೇಳಿದ್ರೆ ಇನ್ನೇನೋ ಹೇಳ್ತಾರೆ, ಇನ್ನೇನೋ ಉತ್ತರವನ್ನ ಹೇಳ್ತಾರೆ. ಆದ್ರೆ ನಮಗ್ ಬೇಕಾದ ಉತ್ತರ ಹೇಳಲ್ಲ. ಮತ್ತು ನಮ್ಮ ಮೂಲಕ ಯಾರ ಉತ್ತರ ಮೇಜರ್ ಪಾಸ್ ಆಗ್ಬೇಕು, ಅದು ಕೂಡ ಕೆಲವು ಸಮಯದಲ್ಲಿ ಅದು ಪಾಸ್ ಕೂಡ ಆಗಲ್ಲ. ಇನ್ನು ಟೂರ್ ಆಪರೇಟರ್ ಹೇಳ್ದಂಗೆ ಕರ್ಕೊಂಡು ಹೋದ್ರು. ಮತ್ತೆ ಅಲ್ಲಿ ಓವರ್ ಬುಕಿಂಗ್ ಇತ್ತು. ಮತ್ತು ಟೋಲ್ ಪ್ಲಾಜಾದಲ್ಲಿ ಎಷ್ಟು ವೆಹಿಕಲ್ ಒಳಗಡೆ ಹೋಗಿದ್ದಾವೆ ಅಂತ ಕೂಡ ಇತ್ತು, ಅದು ಗೊತ್ತಿತ್ತು ಜನಕ್ಕೆ. ಅಲ್ಲಿ ಕೂಡ ಎಚ್ಚೆತ್ಕೋಬೋದಾಗಿತ್ತು. ಮತ್ತು ಆರ್ಮ್ ಲಾಸ್ ಒಂದು ಗಾಡಿ ಅನ್ನ ಇಲ್ಲಿ ಗಮನಿಸ್ತಕ್ಕಂಥದ್ದು, ಅಲ್ಲಿ ನಡೆದಂತಹ ಬೆಳವಣಿಗೆ ಇಲ್ಲಿ ಸಮಸ್ಯೆಗಳನ್ನ ಎತ್ತಿ ಬಂದು ತೋರಿಸುತ್ತೆ. ಇನ್ನು ಕಿರಣ್ ರಿಜಿಜು ಅವರ ಹೇಳಿಕೆಗೆ ವಾಪಸ್ ಬಂದ್ರೆ, ಅವರು ಎಲ್ಲಿ ಸೆಕ್ಯೂರಿಟಿ ಬ್ರೀಚ್ ಆಗಿದೆ, ಸೆಕ್ಯೂರಿಟಿ ಲಾಸ್ ಆಗಿದೆ ಅಂತ ಹೇಳಿದಾರೋ, ಮತ್ತೆ ಮುಂದೆ ನಡೆಯಿಲ್ಲ ಅಂತ ಹೇಳಿದ್ರು, ಆ ಅಷ್ಟು ಭಾಗವನ್ನ ಕಟ್ ಮಾಡಿ ಎಡಿಟ್ ಮಾಡಿ ಕಿರಣ್ ರಿಜಿಜು ಅವರ ವೈಯಕ್ತಿಕ ಖಾತೆಯಿಂದ ಅಲ್ಲಿ ಮತ್ತೊಮ್ಮೆ ಪೋಸ್ಟ್ ಮಾಡಲಾಗಿದೆ ಮತ್ತು ಸಚಿವರ ಖಾತೆಯಲ್ಲೂ ಕೂಡ ಅದನ್ನ ಮತ್ತೊಮ್ಮೆ ಪೋಸ್ಟ್ ಮಾಡಲಾಗಿದೆ. ಇನ್ನು ಅತ್ಯಂತ ಹೆಚ್ಚು ನಾವು ಗಮನಿಸಬೇಕಾಗಿದೆ ಅಂದ್ರೆ, ಒಂದು ಕಿರಣ್ ರಿಜಿಜು ಹೇಳಿಕೆಯನ್ನ ಅಂದ್ರೆ ಮೀಡಿಯಾ ಕೇಳಲೇಬೇಕಾಗಿಲ್ಲ, ಹೌದು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಅಂತೇಳಿ ಅವರೇ ಬಾಯ್ ಬಿಟ್ಟಿದ್ರು. ಅದನ್ನ ನಮ್ಮ ಫ್ರಂಟ್ ಪೇಜ್ ಅಲ್ಲಿ ದೊಡ್ಡ ಲೈನ್, ದೊಡ್ಡ ದೊಡ್ಡ ಪದಗಳಲ್ಲಿ ಸೆಕ್ಯೂರಿಟಿ ಬ್ರೀಚ್ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ಯಾವ ಗೋಧಿ ಮೀಡಿಯಾಗಳು ಆ ಪದವನ್ನ ಬಳಸೇ ಇಲ್ಲ, ಆ ಒಂದು ಅಂಶವನ್ನ ಬಳಸೇ ಇಲ್ಲ. ನಿಶಿಕಾಂತ್ ದುಬೆಯ ಮಾತುಗಳು ಕೂಡ ಯಾವ ಮೀಡಿಯಾಗಳು ಕೂಡ ಹೇಳಿಲ್ಲ. ಇದು ಅಂದ್ರೆ ಕಿರಣ್ ರಿಜಿಜು ನನಗೆ ನಿಮ್ಗೆ ಸಾಂಕೇತಿಕ ಅಷ್ಟೇ, ಸಾಂಕೇತಿಕವಾಗಿ ಅವರು ಕಾಣಿಸ್ತಾ ಇದ್ದಾರೆ. ಆದ್ರೆ ಸರ್ವ ಪಕ್ಷಗಳ ಸಭೆಗೆ ಬಂದು ಸರ್ವ ಪಕ್ಷಗಳಿಗೆ ಮಾತನಾಡಿ ಸರ್ವ ಪಕ್ಷದ ನಾಯಕರನ್ನ ವಿಶ್ವಾಸ ತೆಗೆದುಕೊಂಡು ನಾನು ಈ ರೀತಿ ಮಾಡ್ತಾ ಇದ್ದೀನಿ, ನನ್ನನ್ನ ನನ್ನ ಜೊತೆ ಬೆಂಬಲ ಕೊಡಿ ಅಂತ ಹೇಳಿ ಹೇಳ್ಬೇಕಾಗಿದ್ದಂತಹ ವ್ಯಕ್ತಿಗಳು ಈ ರೀತಿ ಕೊಲೆ ಆಗ್ತಕ್ಕಂಥದ್ದು ಅಥವಾ ಈ ರೀತಿ ಬಂದು ಇಲ್ಲಿ ಮತ್ತೊಮ್ಮೆ ಆಶ್ರಯ ಕೇಳ್ತಕ್ಕಂಥದ್ದು ಅಥವಾ ಹಲವಾರು ಸಾಧ್ಯತೆಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಕಿರಣ್ ರಿಜಿಜು ಅವರ ಹೇಳಿಕೆಯನ್ನ ಯಥಾವತ್ತಾಗಿ ಹಾಕಬಹುದಾಗಿತ್ತು ಒಂದು, ನಂಬರ್ 1. ನಂಬರ್ 2, ಫ್ರಂಟ್ ಪೇಜ್ ಅಲ್ಲಿ ಸರ್ಕಾರ ಅಧಿಕೃತ ಒಪ್ಕೋತಾ ಇದೆ ಏನಂತ ಹೇಳಿ, ಹೌದು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ, ಸೆಕ್ಯೂರಿಟಿ ಬ್ರೀಚ್ ಆಗಿದೆ ಅಂತ ಹೇಳ್ತಾ ಇದೆ. ಸೊ ಇದಕ್ಕಿಂತ ಕನ್ಫೆಷನ್ ಏನ್ ಬೇಕು? ಸೊ ಇದು ಯಾವುದನ್ನು ಮೀಡಿಯಾ, ಗೋಧಿ ಮೀಡಿಯಾ ತೋರ್ಸಲ್ಲ. ಸೊ ಮೌನವಾಗಿರ್ತಾರೆ. ಸೊ ಮೌನವಾಗಿರ್ತಕ್ಕಂಥವ್ರಿಗೆ ಉತ್ತರ ಏನು ಅಂದ್ರೆ, ಕಳೆದ ಒಂದು ಚುನಾವಣೆಯಲ್ಲಿ ಅಂದ್ರೆ ಈಗ 2009 13 11 ಅಥವಾ 13 ಏನು ನಡೀತು, 26/11ರ ದಾಳಿ ಏನ್ ನಡೀತು, ಆ ದಾಳಿಯ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮುಂಬೈನಲ್ಲಿ ಮಾತನಾಡ್ತಾರೆ ಮತ್ತು ಇನ್ನೊಂದು ಕಾರ್ಯಕ್ರಮವನ್ನು ಕೂಡ ಹೋಗಿ ಮಾತನಾಡ್ತಾರೆ. ಏನು ಈ ವ್ಯಕ್ತಿಗಳಿಗೆ ಒಂದು ಏನ್ ಇವರಿಗೆ ಸ್ಟ್ರೆಂತ್ ಏನು ಅಂದ್ರೆ, ಅಲ್ಲಿ ಗ್ರೆನೇಡ್ ದಾಳಿ ಅಥವಾ ಬಂದೂಕು ದಾಳಿ, ಟೂರ್ ಆಪರೇಟರ್ಗಳು, ಓವರ್ ಬುಕಿಂಗ್ ಮತ್ತು ಟೋಲ್ ಸಂಗ್ರಹಣೆ ಕೂಡ 2,000 5,000 ವಾಹನಗಳ ಟೋಲ್ ಸಂಗ್ರಹಣೆ ಆಗಿದೆ. ಸೊ ಇದೆಲ್ಲ ಕೂಡ ಅಲ್ಲಿ ಜನಕ್ಕೆ, ಜನ ಅಂದ್ರೆ ಪೊಲೀಸರಿಗೆ ಮತ್ತು security BSF border security force ಅವ್ರಿಗೂ ಕೂಡ ಗೊತ್ತಿರುತ್ತೆ ಎಷ್ಟು ಜನ ಬಂದಿದ್ದಾರೆ ಈ ಕಣಿವೆಗೆ ಅಂತ ಹೇಳಿ. ಸೊ ಆ ಕಣಿವೆಗೆ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ ನೋಡಿ ಅದಕ್ಕೆ ರಕ್ಷಣೆ ಕೊಡ್ಬೇಕಾದಂತ ವ್ಯವಸ್ಥೆ ಜವಾಬ್ದಾರಿ ಸರ್ಕಾರದ ಮೇಲಿತ್ತು. ಸೊ ಅಲ್ಲಿ ಯಾವ ಸರ್ಕಾರ ಇದೆ? ಅಲ್ಲಿ ಖಂಡಿತ ನೇರವಾಗಿ ಕೇಂದ್ರ ಸರ್ಕಾರನೇ ಹೊಣೆಗಾರಿಕೆ. ಯಾಕಂದ್ರೆ ಮಿಲಿಟರಿ ಆಗ್ಲಿ ಅಥವಾ ಪೊಲೀಸ್ ಆಗ್ಲಿ, ಬೇಹುಗಾರಿಕೆ ಸಂಸ್ಥೆ ಆಗ್ಲಿ, ಇವೆಲ್ಲವೂ ಕೂಡ ಮೋದಿಯ ಒಂದು ವಿಚಾರದಲ್ಲಿ ನಡೀತಾ ಇರ್ತವೆ ಮತ್ತು ಆ ವಿಚಾರಗಳನ್ನೇ ಇಟ್ಕೊಂಡು ಒಂದು ದಾಳಿಯನ್ನು ಕೂಡ ಮಾಡಲಾಗುತ್ತೆ. ಇನ್ನು ಸೆಕ್ಯೂರಿಟಿ ಬ್ರೀಚ್ ಬಗ್ಗೆ ಮೋದಿ, ಸ್ವತಃ ಮೋದಿ ಪ್ರಶ್ನೆ ಮಾಡ್ಬೇಕಾಗಿ, ಪ್ರೆಸ್ ಮೀಟ್ ಮಾಡ್ಬೇಕಾಗಿತ್ತು. ಅಮಿತ್ ಶಾ ಕೂಡ ತಮ್ಮ ಏನೇನು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ಅವರು ಥಿಂಗ್ಸ್ ಅಂದ್ರೆ ಮಹಿಳೆಯರನ್ನ ಮುಂದಕ್ಕೆ ಬಿಡ್ತಾರೆ, ಮಹಿಳೆಯರನ್ನ ಮುಂದಕ್ಕೆ ಬಿಟ್ಟು ಇವ್ರ ಹತ್ರ ನೀವು ತಗೊಳ್ಳಿ, ನಮ್ಮನ್ನ ಏನು ಕೇಳಬೇಡಿ, ನಮ್ಮನ್ನ ಏನ್ ಪ್ರಶ್ನೆ ಕೇಳಬೇಡಿ ಅನ್ನೋ ಆಟಿಟ್ಯೂಡ್ ಅಲ್ಲಿ ಇಲ್ಲಿ ಇವರು ಇಲ್ಲಿ ಒಂದು ಬದುಕನ್ನ ಕಟ್ಟತಕ್ಕಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಮಗೆ ಇರ್ತಕ್ಕಂಥ ಈ ಸಮಸ್ಯೆ ಯಾಕಂದ್ರೆ ಕಿರಣ್ ರಿಜಿಜು ಹೇಳಿಕೆ ಆಗ್ಲಿ, ಕೇರಳದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಸಚಿವರಾಗಿರಂತ ರಾಜೀವ್ ಚಂದ್ರಶೇಖರ್, ಈ ರಾಜೀವ್ ಚಂದ್ರಶೇಖರ್ ಇವರು ಕೂಡ ಮಾತನಾಡೋ ಬರದಲ್ಲಿ, ಪತ್ರಕರ್ತರಿಗೆ ಪ್ರಶ್ನೆ ಕೊಡ್ತಕ್ಕಂಥ ಬರದಲ್ಲಿ ಹೇಳ್ತಾರೆ, ಹೌದು ಸೆಕ್ಯೂರಿಟಿ ಬ್ರೀಚ್ ಆಗಿದೆ, ಹೌದು ಸೆಕ್ಯೂರಿಟಿ ಬ್ರೀಚ್ ಆಗಿದೆ ಅಂತ ಹೇಳ್ತಾರೆ. ಸೊ ಈ ಸೆಕ್ಯೂರಿಟಿ ಬ್ರೀಚ್ಗೆ ಯಾರ್ ಕಾರಣ? ಈ ರೀತಿ ಪ್ರಶ್ನೆ ಅಂದ್ರೆ ನಾ ಇಲ್ಲಿ ಪ್ರಶ್ನೆ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷ ಇಡೀ ದೇಶಾದ್ಯಂತ ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡ್ತಾ ಇದೆ. ಸ್ವತಃ ರಾಹುಲ್ ಗಾಂಧಿ ಏನು ಪೆಹಲ್ಗಾಮ್ನಿಂದ ಒಂದು ಪ್ರವಾಸ ಮುಗಿಸಿ ಬಂದು ದೆಹಲಿಗೆ ಬಂದು ದೆಹಲಿಯಲ್ಲಿ ಅಲ್ಲಿ ಒಂದು ದೆಹಲಿಯ ಪ್ರಮುಖ ರಸ್ತೆಗಳಲ್ಲಿ ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡಿದ್ದಾರೆ ಮತ್ತು ಗಾಂಧಿಯ ಸಮಾಧಿಗೆ ಹೋಗಿ ಪೂಜೆ ಸಲ್ಲಿಸಿ ಅವ್ರಿಗೆ ಕೈ ಮುಗಿದು ಒಂದು ಈ ರೀತಿ ದೇಶದ ಶಾಂತಿ ಇದೆ, ಶಾಂತಿ ನೆಲೆಸಿ ಅಂತ ಪ್ರೇಯರ್ ಕೂಡ ಮಾಡ್ತಾರೆ. ಅಂದ್ರೆ ರಾಹುಲ್ ಗಾಂಧಿ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆ. ಅಂದ್ರೆ ಜಮ್ಮು ಕಾಶ್ಮೀರಕ್ಕೆ ಹೋಗ್ತಾರೆ, ಪಹಲ್ಗಾಮ್ಗೆ ಹೋಗ್ತಾರೆ ಮತ್ತು ನೀರು ವ್ಯವಸ್ಥೆಯ ಬಗ್ಗೆ, ಸಿಂಧು ನದಿಯ ಕಣಿವೆಯ ಬಗ್ಗೆ ಪ್ರಶ್ನೆ ಕೇಳಿದಾಗ ಸರ್ಕಾರನೇ ಅದಕ್ಕೆ ಉತ್ತರ ಕೊಡ್ಬೇಕು ಅಂತ ಹೇಳಿ ಜಾಮ್ಯ ಉತ್ತರ ಕೊಡ್ತಾರೆ. ಮತ್ತು ಇಡೀ ದೇಶ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು, ಭಾರತೀಯರನ್ನ ಹೊಡೆದಾಕ್ತಕ್ಕ ಅಂದ್ರೆ ಒಗ್ಗಟ್ಟನ್ನ ಒಡಿತಕ್ಕಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಸೊ ಅದಕ್ಕೆ ಉತ್ತರ ಕೂಡ ಸಿಗುತ್ತೆ. ನಾವು ಮೋದಿ ಸರ್ಕಾರ ಪರವಾಗಿ ಏನ್ ಕ್ರಮ ಬೇಕಾದ್ರೂ ಕೈಗೊಳ್ಳಿ ಅಂತ ಕೂಡ ಹೇಳಿದ್ರು. ಸೊ ಇಷ್ಟೆಲ್ಲ ಹೇಳಿದ್ರು ಕೂಡ ಮುಂದೆ ಏನು ಅಂತಂದ್ರೆ ಸರ್ಕಾರ ನಾಟಕ ನೌಟಂಕಿ ಆಡ್ತಾ ಇರುತ್ತೆ, ತಾನೆಲ್ಲ ಮಾಡ್ತಾ ಇದೀನಿ ಅಂತ ಹೇಳುತ್ತೆ ಆಕ್ಷನ್, ಆದ್ರೆ ಇನ್ಆಕ್ಷನ್ ಆಕ್ಷನ್. ಯಾವ ಪ್ರಧಾನಿ ನರೇಂದ್ರ ಮೋದಿ, 9/11 ಅಲ್ಲಿ ಏನು ದಾಳಿ ಆಗಿತ್ತು, ಆ ದಾಳಿಯಾದಂತ ಸಂದರ್ಭದಲ್ಲಿ ಸರ್ಕಾರವನ್ನ ಪ್ರಧಾನಿಗಳನ್ನ ಏನೇನು ಪ್ರಶ್ನೆ ಕೇಳಿದ್ರು ಅದೇ ಪ್ರಶ್ನೆಗಳನ್ನ ಇವತ್ತು ಮುಖ್ಯಮಂತ್ರಿ ಮೋದಿ ಪ್ರಧಾನಿ ಮೋದಿಗೆ ಕೇಳ್ತಕ್ಕಂಥ ಪ್ರಶ್ನೆ. ಸೊ ಆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಬಿಟ್ರೆ ನಮ್ಮ ದೇಶದ ಸಮಸ್ಯೆ ಸಾಲ್ವ್ ಆಗುತ್ತೆ. ಸೊ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಕೆಲಸ ಇವತ್ತಿನ ಆತ್ಮಾವಲೋಕನ ಮತ್ತು ಒಂದು ಆತ್ಮವಿಮರ್ಶೆನ ಮಾಡ್ಕೊಳ್ಳದೆ ಇದ್ರೆ ನಾವು ಮಾಡ್ತಾ ಇರೋದೇನು, ಎಲ್ಲಿಗೆ ಹೋಗ್ತಾ ಇದೀವಿ ಮತ್ತು ಎಲ್ಲಿ ರೀಚ್ ಆಗ್ತೀವಿ ಅನ್ನೋದು ಕೂಡ ಜನರಿಗೆ ಗೊತ್ತಿರ್ಬೇಕು. ಸೊ ಜನರಿಗಾಗ್ಲಿ ದೇಶ ಆಳೋರಿಗಾಗ್ಲಿ ನಾವೆಲ್ಲಿ ರೀಚ್ ಡೆಸ್ಟಿನೇಷನ್, the ultimate destination ಎಲ್ಲಿ ಅಂತ ಗೊತ್ತಾಗದೆ ಹೋದ್ರೆ ಬಹಳ ಕಷ್ಟ. ಇದು ಇವತ್ತಿನ ನನ್ನ ಸುದ್ದಿ ವಿಶ್ಲೇಷಣೆ. ಇದಕ್ಕೆ ಈ ಸೆಕ್ಯೂರಿಟಿ ಬ್ರೀಚ್ಗೆ ಕಾರಣ ಯಾರು? ಅಮಿತ್ ಶಾ ರಾಜೀನಾಮೆ ಕೊಡೋದು ಯಾವಾಗ? ಅಮಿತ್ ಶಾ ರಾಜೀನಾಮೆ ಕೊಡೋದು ಯಾವಾಗ? ಅಂಬೇಡ್ಕರ್ಗೆ ಅಂತ ಹೇಳಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ ಅಮಿತ್ ಶಾ ಬಚಾವ್ ಆಗ್ಬಿಟ್ರು. ಈಗ 26 ಜನರು ಸತ್ತಿದ್ದಾರೆ. ಇದುವರೆಗೂ ಒಂದೇ ಒಂದು ಸ್ಟೇಟ್ಮೆಂಟ್ ಮಾಡಿಲ್ಲ ಅಮಿತ್ ಶಾ, ಒಂದೇ ಒಂದು ಸ್ಟೇಟ್ಮೆಂಟ್ ಮಾಡಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಸ್ಟೇಟ್ಮೆಂಟ್ ಮಾಡಿಲ್ಲ, ರಕ್ಷಣಾ ಸಚಿವ ಸ್ಟೇಟ್ಮೆಂಟ್ ಮಾಡಿಲ್ಲ. ಸೊ ಇವರು ಮಗುಮ ಕೂತಿದ್ದಾರೆ, ಸಾವಧಾನವಾಗಿ ಕೂತಿದ್ದಾರೆ, ಶಾಂತವಾಗಿದೆ ಇವರಿಗೆ ಮನಸ್ಸು.
ಹೀಗೆ ಬಹುತೇಕ ಕಾಶ್ಮೀರಕ್ಕೆ ಹೋಗಿದ್ದರ ಮನೆಯಲ್ಲಿ ಇವತ್ತು ಶೋಕ ನೆಲೆಸಿದೆ. ಸೊ ಈ ಶೋಕ ನೆಲೆಸಿದಂತ ಸಂದರ್ಭದಲ್ಲಿ ದೇಶದಲ್ಲಿ ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇದ್ದಾರೆ. ಮೋದಿ ನೆಕ್ಸ್ಟ್ ನನ್ನ ಟ್ರಿಪ್ ಎಲ್ಲಿ ಅಂತ ಹೇಳಿ, ನನ್ನ ಟ್ರಿಪ್ ಎಲ್ಲಿಗೆ ಅಂದ್ರೆ ಆಂಧ್ರ ಪ್ರದೇಶಕ್ಕೆ ಅಂತ ಹೇಳಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಗೆ ಆಂಧ್ರ ಪ್ರದೇಶಕ್ಕೆ ಬಂದು ಎರಡನೇ ರಾಜಧಾನಿಗೆ ಘೋಷಣೆ ಮಾಡ್ತಕ್ಕಂಥ ಈಗ ರಾಜ ಮಹಾರಾಜನನ್ನ welcome ಮಾಡೋ ರೀತಿಯಲ್ಲಿ ಚಂದ್ರಬಾಬು ನಾಯ್ಡು ವರ್ತಿಸ್ತಾ ಇದ್ದಾರೆ. ಸೊ ಇದಕ್ಕೆ ಇಂತಹ ಎಲ್ಲ ಕೊಳಕು ಸ್ಥಿತಿಗಳಿಗೆ ಉತ್ತರ ಏನು ಅಂತಂದ್ರೆ ಒಂದು self sustain system. Self sustain system Jammu ಕಾಶ್ಮೀರದಲ್ಲಿ ಸ್ಥಾಪನೆ ಆಗಬಾರ್ದು ಅನ್ನೋದೇ ಈ ಮಿಲಿಟೆಂಟ್ಸ್ ಕೆಲಸ, ಈ ಉಗ್ರಗಾಮಿಗಳ ಕೆಲಸ. ಈ ಉಗ್ರಗಾಮಿಗಳ ಕೆಲಸ ಯಶಸ್ವಿ ಆಗ್ಬಾರ್ದು ಅಂದ್ರೆ ಪ್ರತಿಯೊಬ್ಬರು ಒಂದು ಕುಟುಂಬದ ಕೆಲಸ ಮಾಡಬೇಕು. ಇದನ್ನೇ ರಾಹುಲ್ ಗಾಂಧಿ ಹೇಳಿದ್ರೆ, ನನ್ನ ಅಣ್ಣ ತಮ್ಮನ್ನ ಕೊಲ್ತಾ ಇದ್ದಾರೆ, ಇವತ್ತು ನಾವೆಲ್ಲ ಒಗ್ಗಟ್ಟಾಗ್ಬೇಕು ಅಂತ ಹೇಳಿ ಕ್ಯಾಂಡಲ್ ಲೈಟ್ ಮಾರ್ಚ್ ಕೂಡ ಮಾಡ್ತಾರೆ. ಕ್ಯಾಂಡಲ್ ಲೈಟ್ ಕೂಡ ಮಾರ್ಚ್ ಮಾಡ್ತಾ ಇದ್ದಾರೆ. ಬಿಜೆಪಿ ಅವರು ಬೆಚ್ಚಗೆ ಮನೆ ಕೂತಿದ್ದಾರೆ, ಸ್ವತಃ ನರೇಂದ್ರ ಮೋದಿ ಮನೆ ಕೂತಿದ್ದಾರೆ. ಕಾಂಗ್ರೆಸ್ ನಾಯಕರು, ಉಳಿದ ಬೇರೆ ಬೇರೆ ವಿರೋಧ ಪಕ್ಷಗಳ ನಾಯಕರು ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡ್ತಾ ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದಾರೆ. ಸೊ ಸರ್ಕಾರ ಉತ್ತರ ಕೊಡುತ್ತಾ ಕೇಳಿ ಕಾದ್ ನೋಡೋಣ. ಮತ್ತೆ ಇನ್ನೂ ಸಾಕಷ್ಟು ಅಪ್ಡೇಟ್ಸ್ ನಿಮ್ಗೆ ಕೊಡ್ತೀನಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾ ಇರಿ, ಮುಕ್ತ ಪತ್ರಿಕೆ ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಜಾಯಿನ್ ಕೂಡ ಆಗಿ. ನಮಸ್ಕಾರ.